ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
ಏಪ್ರಿಲ್ 16 ನಂಜನಗೂಡಿನಲ್ಲಿ ರಂಗೇರಿದ ಚುನಾವಣಾ ಕಾವು. ಕಾಂಗ್ರೆಸ್ ಅಭ್ಯರ್ಥಿ ಸುನಿಲ್ ಬೋಸ್ ಪರ ಬಿರುಸಿನ ಮತ ಪ್ರಚಾರ. ಶಾಸಕ ದರ್ಶನ್ ಧ್ರುವನಾರಾಯಣ್ ಹಾಗೂ ಮಾಜಿ ಶಾಸಕ ಕಳಲೆ ಕೇಶವಮೂರ್ತಿಯವರ ನೇತೃತ್ವದಲ್ಲಿ ನಡೆಸಿದ ಚುನಾವಣಾ ಪ್ರಚಾರ. ನಂಜನಗೂಡು ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯ ವಿವಿಧ ಗ್ರಾಮ ಪಂಚಾಯಿತಿ ಕೇಂದ್ರ ಸ್ಥಾನಗಳಲ್ಲಿ ಹಮ್ಮಿಕೊಳ್ಳಲಾದ ಚುನಾವಣಾ ಮತ ಪ್ರಚಾರ. ದೇಬೂರು, ದೇವಿರಮ್ಮನಹಳ್ಳಿ, ನವಿಲೂರು, ಸಿಂಧುವಳ್ಳಿ ಸೇರಿದಂತೆ ಹಲವು ಗ್ರಾಮ ಪಂಚಾಯಿತಿ ಕೇಂದ್ರ ಸ್ಥಾನಗಳಲ್ಲಿ ಅಭ್ಯರ್ಥಿ ಸುನಿಲ್ ಬೋಸ್ ಪರ ಮತಯಾಚನೆ ಮಾಡಿದ ಕಾಂಗ್ರೆಸ್ ಮುಖಂಡರು. ಈ ಸಂದರ್ಭದಲ್ಲಿ ಕಾಂಗ್ರೆಸ್ ಯುವ ಘಟಕದ ಅಧ್ಯಕ್ಷ ಅಶೋಕ್, ಮುಖಂಡರಾದ ಇಂದನ್ ಬಾಬು, ಕರುಳಪುರ ನಾಗರಾಜ್, ಬುಲೆಟ್ ಮಹದೇವಪ್ಪ, ಚಾಮರಾಜ್, ಶಶಿರೇಖಾ, ಹೇಮಂತ್, ಬಸವರಾಜ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ನಮ್ಮೆಲ್ಲ ನೆಚ್ಚಿನ ನಾಯಕರಾದ ರೋಹನ್ ಸಾಹೇಬರು ಹಿಂದೆ ಈ ಕ್ಷೇತ್ರವನ್ನ ಪ್ರತಿನಿಧಿಸಿದಂತಹ ಕ್ಷೇತ್ರ ಇದು. ಕಳೆದ ಚುನಾವಣೆಯಲ್ಲಿ ನಾವೆಲ್ಲ ಮೈಮರೆತು ಕೇವಲ ಬರೀ 2,000 ಮತಗಳ ಅಂತರದಿಂದ ಆ ಸ್ಥಾನವನ್ನು ಕಳೆದುಕೊಂಡ್ವಿ. ಹಾಗಾಗಿ ಈ ಚುನಾವಣೆಯಲ್ಲಿ ಸುನಿಲ್ ಬೋಸ್ ಅವರು ಪಕ್ಷದ ಅಧಿಕೃತ ಅಭ್ಯರ್ಥಿಗಳಾಗಿ ಸ್ಪರ್ಧೆ ಮಾಡಿದ್ದಾರೆ.
ಇದೇ ಹುರಾ ಗ್ರಾಮಕ್ಕೆ ನಮ್ಮ ಚುನಾವಣಾ ಸಂದರ್ಭದಲ್ಲಿ ಬಂದಂತ ಸಂದರ್ಭದಲ್ಲಿ ಅಲ್ಲಿ ಒಂದು ಆಶ್ವಾಸನೆ ಕೊಟ್ಟಿದ್ರು. ಹುರಾ ಮತ್ತು 28 ಕೆರೆಗಳಿಗೆ ನೀರನ್ನು ತುಂಬಿಸುವ ಒಂದು ಯೋಜನೆ. ಅದು ಸುಮಾರು 28 ಕೆರೆ ಪ್ರದೇಶ ಅಂದ್ರೆ ಒಂದು ಅರ್ಧ ಹೋಬಳಿಗೆ ಅದು ಸುತ್ತುವರೆದಂತ ಪ್ರದೇಶ. ಆ ಪ್ರದೇಶಕ್ಕೆ ನೀರೇನಾದ್ರೂ ಬಂದ್ರೆ ರೈತರ ಭೂಮಿಯಲ್ಲಿರ್ತಕ್ಕಂಥ ಬೋರ್ವೆಲ್ ಇರ್ಬೋದು, ತೋಡುಬಾವಿ ಇರ್ಬೋದು, ಆ ಅಂತರ್ಜಲ ಹೆಚ್ಚಾಗಿ ಆ ಭಾಗದಲ್ಲಿ ನಿರಂತರವಾಗಿ ನೀರು, ಅದು ಮಳೆಯಾಶ್ರಿತ ಪ್ರದೇಶಗಳು, ಅಲ್ಲಿ ಹೆಚ್ಚಿನ ನೀರು ಸಮರ್ಪಕವಾಗಿ ದೊರೆಯುತ್ತೆ ಅನ್ನೋ ಏಕೈಕ ದೃಷ್ಟಿಯಿಂದ ಆ ಯೋಜನೆಯನ್ನ ಮಾಡಿದ್ರು. ಆಮೇಲೆ ಸರ್ಕಾರ ಹೋದ ನಂತರದಲ್ಲಿ ಏನಾಯ್ತು, 5 ವರ್ಷಗಳ ಅದು ಸ್ಥಗಿತ ಆಯ್ತು. ಅದನ್ನು ಮನಗಂಡ ಮಾನ್ಯ ಶಾಸಕರು ದರ್ಶನ್ ಧ್ರುವನಾರಾಯಣರವರು ಕೂಡಲೇ ನೀರಾವರಿ ನಿಗಮದ ಅಧಿಕಾರಿಗಳನ್ನ ಕರೆದು ಆ ಟೆಂಡರ್ ಪ್ರಕ್ರಿಯೆಯಲ್ಲಿ ಭಾಗವಹಿಸತಕ್ಕಂಥ ಕಾಂಟ್ರಾಕ್ಟರ್ನ ಬ್ಲಾಕ್ ಲಿಸ್ಟ್ ಮಾಡಿ ಅಂತ ಹೇಳಿ ಕೂಡಲೇ ಎಚ್ಚೆತ್ತ ಕಾಂಟ್ರಾಕ್ಟರ್ ನಾನು ಕೆಲವೇ ಕೆಲವು ತಿಂಗಳಲ್ಲಿ ಮಾಡ್ತೀನಿ.
ಕೇಶವಮೂರ್ತಿ ಸಾಹೇಬರು ತುಂಬಾ ವಿಸ್ತಾರವಾಗಿ ಮಾತನಾಡಿದ್ದಾರೆ. ನಾನು ತಮ್ಮಲ್ಲಿ ವಿನಂತಿ ಮಾಡೋದಿಷ್ಟೇ, ತಾವೆಲ್ಲರೂ ಕೂಡ ನೋಡಿದೀರಾ, ಏನು ನಮ್ಮ ಸರ್ಕಾರ, ನಮ್ಮ ಪಕ್ಷ ವಿಧಾನಸಭಾ ಚುನಾವಣೆಯ ಸಂದರ್ಭದಲ್ಲಿ ನಿಮ್ಗೆ ಏನು ಭರವಸೆಗಳನ್ನ ನಾವು ನೀಡಿದ್ದೋ, ಬಹು ಮುಖ್ಯವಾಗಿ 5 ಗ್ಯಾರಂಟಿಗಳ ಭರವಸೆಯನ್ನ ನಾವು ನೀಡಿದ್ದು. ಆ 5 ಗ್ಯಾರಂಟಿಗಳನ್ನು ಕೂಡ ಕೇವಲ 10 ತಿಂಗಳಲ್ಲಿ ತುಂಬಾ ಯಶಸ್ವಿಯಾಗಿ ಅನುಷ್ಠಾನಕ್ಕೆ ಮಾನ್ಯ ಮುಖ್ಯಮಂತ್ರಿಗಳಾದಂತಹ ಸಿದ್ದರಾಮಯ್ಯ ಸಾಹೇಬರ ಸರ್ಕಾರದಲ್ಲಿ ನಾವು ತಂದಿದ್ದೇವೆ. ಆದ್ರಿಂದ ಕೊಟ್ಟಂತ ಮಾತಿನಂತೆ ನಡೆದು ಕೊಟ್ಟ ಭರವಸೆಗಳನ್ನ ಈಡೇರಿಸಿ ತಮ್ಮ ಮುಂದೆ ಬಂದು ಈ ದಿವಸ ನಾವು ನಿಂತಿದ್ದೇವೆ. ಬಂಧುಗಳೇ, ಅದೇ ರೀತಿ ನಮ್ಮ ಪಕ್ಷ ಈ ಹಿಂದೆ ತಾವೆಲ್ಲರೂ ಕೂಡ ಗಮನಿಸಿರ್ಬೋದು. ತಮ್ಮೆಲ್ಲರಿಗೂ ನಾನೊಂದು ಮಾತನ್ನ ನೆನಪಿಸಲಿಕ್ಕೆ ಇಷ್ಟವನ್ನ ಪಡ್ತೇನೆ. 2019-20ರ ಕೋವಿಡ್ ಸಂದರ್ಭದಲ್ಲಿ ತಾವೆಲ್ಲರೂ ಕೂಡ ನೋಡಿದ್ರಿ, ಯಾವ ಒಂದು ಕಷ್ಟದ ಸನ್ನಿವೇಶದಲ್ಲಿ, ದುಃಖದ ಸನ್ನಿವೇಶದಲ್ಲಿ, ನೋವಿನ ಸಂದರ್ಭದಲ್ಲಿ ನಾವೆಲ್ಲರೂ ಕೂಡ ಒಳಗಾಗಿದ್ದು. ಅಂತಹ ಒಂದು ಸಂದರ್ಭದಲ್ಲಿ ನಮ್ಮ ಕಾಂಗ್ರೆಸ್ ಪಕ್ಷ ಆರೋಗ್ಯ ಹಸ್ತ ಎಂಬ ಕಾರ್ಯಕ್ರಮವನ್ನ ರೂಪಿಸಿ ನಮ್ಮ ತಂದೆಯವರು ಸಿ.ಆರ್. ಧ್ರುವನಾರಾಯಣರವರು ಈ ಭಾಗದಲ್ಲಿ ತಾವೆಲ್ಲರೂ ಸೇರಿ ಅವರನ್ನ 2 ಬಾರಿ ಸಂಸದರಾಗಿ ಆಯ್ಕೆಯನ್ನ ಮಾಡಿದ್ರಿ. ಆ ನಂತರ 2019ರಲ್ಲಿ ಅವ್ರಿಗೆ ಕೇವಲ ಸ್ವಲ್ಪ ಮಾತ್ರ ಅಂಕಗಳಿಂದ ಸೋಲಾಯ್ತು. ಆದ್ರೂ ಕೂಡ ಒಂದು ಕಷ್ಟದ ಸಂದರ್ಭದಲ್ಲಿ ಆರೋಗ್ಯ ಹಸ್ತ ಎಂಬ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ಅವರು ವಹಿಸಿಕೊಂಡು ಈ ಒಂದು ಭಾಗದಲ್ಲಿ ಸಂಚಾರವನ್ನ ಮಾಡಿ, ಇಡೀ ರಾಜ್ಯದಲ್ಲಿ ಸಂಚಾರವನ್ನ ಮಾಡಿ, ಆ ಒಂದು ಪರಿಸ್ಥಿತಿಯಲ್ಲೂ ಕೂಡ ನಿಮ್ಮೆಲ್ಲರ ನೆರವಿಗೆ ಅವರು ಬಂದಂತದ್ದು.
ಮತಯಾಚನೆ ಮಾಡಲು ಬಂದಿದ್ದೀವಿ. ದಯಮಾಡಿ ಎಲ್ಲ ಕಾಂಗ್ರೆಸ್ಗೆ ಓಟನ್ನು ಹಾಕ್ಬೇಕು. ಯಾಕಂದ್ರೆ ತುಂಬಾ ಕೆಲಸವನ್ನ ಕಾಂಗ್ರೆಸ್ ಪಕ್ಷ ಮಾಡಿಕೊಟ್ಟಿದೆ. ಇಲ್ಲಿ ಸಿಸಿ ರೋಡು, ಚರಂಡಿ, ಆಚಾರ ಸಮುದಾಯ ಭವನ ಇದೆಲ್ಲ ಕಾಂಗ್ರೆಸ್ ಪಕ್ಷನೇ ಮಾಡಿರೋದು.
ಅಧ್ಯಕ್ಷರಾದಂತ ಮಹೇಶ್ ರವರೇ, ಶ್ರೀಕಂಠ ನಾಯಕ್ರೇ, ಯುವ ಕಾಂಗ್ರೆಸ್ನ ಅಧ್ಯಕ್ಷರಾದಂತಹ ದೇವೂರು ನಮ್ಮ ಅಶೋಕ್ ರವರೇ, ಇಂದನ್ ಬಾಬುರವರೇ, ಬುಲೆಟ್ ಮಹದೇವಪ್ಪನವರೇ, ನಮ್ಮ ಜೊತೆ ಆಗಮಿಸಿರ್ತಕ್ಕಂಥ ಎಲ್ಲ ಕಾಂಗ್ರೆಸ್ನ ಕಾರ್ಯಕರ್ತ ಬಂಧುಗಳೇ, ಮುಖಂಡರುಗಳೇ, ಇವತ್ತು 26ನೇ ತಾರೀಕು ನಡೀತಕ್ಕಂಥ ಚಾಮರಾಜನಗರ ಲೋಕಸಭಾ ಮೀಸಲು ವಿಧಾನಸಭಾ ಕ್ಷೇತ್ರ ಚುನಾವಣಾ ಪ್ರಚಾರಕ್ಕಾಗಿ ದೇಬೂರಿನ ಎಲ್ಲ ಗ್ರಾಮದ ನಮ್ಮ ಕಾರ್ಯಕರ್ತ ಬಂಧುಗಳು, ಮತದಾರ ಬಂಧುಗಳು ಇಲ್ಲಿ ಆಗಮಿಸಿದಿರಿ. ಬಂಧುಗಳೇ, ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾದ ಸುನಿಲ್ ಬೋಸ್ ರವರಿಗೆ ತಮ್ಮ ಅಮೂಲ್ಯವಾದ ಮತಗಳನ್ನ ನೀಡಿ ಅವರನ್ನ ಜಯಶೀಲರನ್ನಾಗಿ ಮಾಡಬೇಕು.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ. ಶ್ರೀಗರಿ ನಿಮ್ಮ ಭಾವನೆಗಳ ಗರಿ. ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ಶ್ರೀಗರಿ.
ಶ್ರೀಗರಿ ನಿಮ್ಮ ಮನದಾಳದ ಗರಿ.